ನಟಿ Karunya Ram ಅವರು ದಿಮಾಕಿನ ಮಾತನಾಡಿದ್ದಾರೆ. ತಂಗಿಯಿಂದ ವಂಚನೆ ಕೇಸ್ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧ ವಿಚಾರಣೆಗೆ ಬಂದಿದ್ರು Karunya Ram ಅವರು. ಈ ವೇಳೆ ದಿಮಾಕಿನ ಮಾತಾಡಿದ್ದಾರೆ. ತಂಗಿಯಿಂದ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಬಂದಿರ್ತಾರೆ ನಟಿ Karunya Ram ಅವರು. ಈ ವೇಳೆ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ದಿಮಾಕಿನ ಮಾತಾಡಿದ್ದಾರೆ, ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಪ್ರತಿಕ್ರಿಯೆ ಕೇಳಿದಂತ ಮಾಧ್ಯಮದವರಿಗೆ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಬಂದು ನನ್ನ ಪ್ರಾಬ್ಲಮ್ ಅನ್ನ ಹೇಳಿದ್ರೆ ಅದೇನಾದ್ರೂ ಸಾಲ್ವ್ ಆಗತ್ತಾ ಅಂತ ಒಂದು ರೀತಿ ದಿಮಾಕ್ ತೋರಿಸಿದ್ದಾರೆ. ಉಡಾಫೆ ಉತ್ತರವನ್ನ ನೀಡಿ ಹೊರಟಿದ್ದಾರೆ ನಟಿ Karunya Ram ಅವರು. ಅಮಾಯಕರ ಲಕ್ಷಾಂತರ ಹಣವನ್ನ ಪಡೆದು ವಂಚಿಸಿದ್ದಾರೆ Karunya Ram ಅವರ ತಂಗಿ. ತಂಗಿ ಸಮೃದ್ಧಿ ವಿರುದ್ಧವೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ Karunya Ram ಅವರು. ಹೀಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಮಾಧ್ಯಮದವರು ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ನಿಮ್ಮ ಹತ್ರ ನಮ್ಮ ಪ್ರಾಬ್ಲಮ್ ಹೇಳ್ಕೊಂಡ್ರೆ ಅದೇನು ಸಾಲ್ವ್ ಆಗುತ್ತಾ ಅಂತ ಹೇಳಿ ದಿಮಾಕಿನ ಮಾತಾಡಿ ಅಲ್ಲಿಂದ ಹೊರ
ಸಾಲ್ವ್ ಆಗುವಂಥದ್ದಲ್ಲ, ಪ್ರಾಬ್ಲಮ್ ಸಾಲ್ವ್.
ಅದನ್ನೇ ಹೇಳ್ಬಿಡಿ ಮೇಡಮ್.
ನಡೆದಿದ್ದಾರೆ.
ನಿಮ್ಮ ಹತ್ರ ಬಂದು ನನ್ನ ಪ್ರಾಬ್ಲಮ್ ಹೇಳಿದ್ರೆ ಸಾಲ್ವ್ ಆಗುವಂಥದ್ದಲ್ಲ, ಪ್ರಾಬ್ಲಮ್ ಸಾಲ್ವ್.
ಅದನ್ನೇ ಹೇಳ್ಬಿಡಿ ಮೇಡಮ್.
ನಿಮ್ಮ ಹತ್ರ ಬಂದು ನನ್ನ ಪ್ರಾಬ್ಲಮ್ ಹೇಳಿದ್ರೆ ಸಾಲ್ವ್ ಆಗುವಂಥದ್ದಲ್ಲ, ಪ್ರಾಬ್ಲಮ್ ಸಾಲ್ವ್.
ಅದನ್ನೇ ಹೇಳ್ಬಿಡಿ ಮೇಡಮ್.
ನಿಮ್ಮ ಹತ್ರ ಬಂದು ನನ್ನ ಪ್ರಾಬ್ಲಮ್ ಹೇಳಿದ್ರೆ ಸಾಲ್ವ್ ಆಗುವಂಥದ್ದಲ್ಲ, ಪ್ರಾಬ್ಲಮ್ ಸಾಲ್ವ್.
ಅದನ್ನೇ ಹೇಳ್ಬಿಡಿ ಮೇಡಮ್.
ನಿಮ್ಮ ಹತ್ರ ಬಂದು ನನ್ನ ಪ್ರಾಬ್ಲಮ್ ಹೇಳಿದ್ರೆ ಸಾಲ್ವ್ ಆಗುವಂಥದ್ದಲ್ಲ, ಪ್ರಾಬ್ಲಮ್ ಸಾಲ್ವ್.
ಅದನ್ನೇ ಹೇಳ್ಬಿಡಿ ಮೇಡಮ್.